ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಸ್ವಂತ ಅಧಿಕಾರವನ್ನೇ ಚಲಾಯಿಸಿಕೊಂಡು ಬಂದ ವೀರ ಛಲದಂಕ ಸೂರ್ಯ ವಂಶದ ಮಗನೆಂದರೆ ಅದು ನಾನೇ. जला तो उसको आग कहता है, जलाने के बाद उसको राख कहता है। ए बंगला से वीरन गौड़ा निकला तो इस गांव का जागीरदार, जागीरदार कहता है। ಅಂದಿನಿಂದ ಇಂದಿನವರೆಗೂ ನನ್ನ ರಾಜಕೀಯ ನ್ಯಾಯಾಂಗದ ನೀತಿಯನ್ನೇ ನಡೆಸಿಕೊಂಡು ಬಂದ ನನಗೆ ಎದುರಾಳಿ ಎಂಬ ಯಾವ ಕುನ್ನಿಯೂ ಇಲ್ಲ ಈ ಊರಲ್ಲಿ. ಲೇ ಮಗನ ಧರ್ಮ್ಯ, ನಿನ್ನ ಅಣ್ಣ ತಮ್ಮಂದಿರ ಬೆಂಬಲದಿಂದ ನೀನದೆಷ್ಟೇ ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಯಸಿದ ಅಂಬಲಿಯ ಮುಂದೆ ಕೈ ಒಡ್ಡುವಂತೆ ನಾ ಮಾಡದಿದ್ದರೆ ನನ್ನ ಈ ಊರಿನ MLA ಚಕ್ರವರ್ತಿ ವೀರನಗೌಡ ಎಂದು ಕರೆಯಬೇಡ ಮಗನ.
ಧರ್ಮ್ಯಾ, ವಿಮಾನ ನಿಲ್ದಾಣದ ಕನಸು ಕಟ್ಟಿಕೊಂಡ ನನಗೆ ನಿನ್ನೆಲ್ಲ ರೈತರೊಂದಿಗೆ ಸೇರಿ ನೀ ನನ್ನೊಂದಿಗೆ ಸಹಕರಿಸದಿದ್ದರೆ, ಸಹಕರಿಸಲೇಬೇಕು. ಒಂದು ವೇಳೆ ಸಹಕರಿಸದಿದ್ದರೆ ನಿನ್ನ ತಮ್ಮನೊಬ್ಬನನ್ನು ನನ್ನ ತಮ್ಮನ ಮಾಡಿಕೊಂಡು ಅವನಿಂದಲೇ ನಿನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿ ನಾನೆಚ್ಚಿಕೊಂಡ ಭೂಮಿಯನ್ನು ನಾ ವಶಪಡಿಸಿಕೊಂಡು ಈ ನಾಡಿನ ಚಕ್ರೇಶ್ವರನಾಗಿ ಬಾಳದಿದ್ದರೆ ಈ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿದುಕೋ ಮಗನ. ಮಾಂತ್ರಿಕ.
ಅದನ್ನೆಂದು ಬೇಗನೆ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಅದರಲ್ಲಿ ಯಾರು ಯಾರು ಭೂಮಿ ಕೊಡಲು ಒಪ್ಪಿಕೊಂಡರು, ಯಾರು ಯಾರು ಕೊಡಲು ಒಪ್ಪಿಕೊಳ್ಳಲಿಲ್ಲ.
ಜಿಲ್ಲಾಧಿಕಾರಿಗಳು ಬಂದಾಗ ರೈತರು ಸೇರಿ ಪ್ರಾಣ ಕೊಟ್ಟೆ ಹೊರತು.